ಅಯ್ಯೋ ಬಿದ್ದೋದೆ, ಅಯ್ಯೋ ಬಿದ್ದೋದೆ. ಅಜ್ಜಿ ಬಾ ಎತ್ತು, ಅಜ್ಜಿ ಬಾ ಎತ್ತು. ಅಯ್ಯೋ ನಾನು ಹಾಡ್ಕೊಂಡು ಮುಂಡೆ ಗಂಡಂದೆ. ಹಾಂ, ಇಷ್ಟು ದಿನ ಅಮ್ಮ ಅಮ್ಮ ಅಂತಿದ್ದಿದ್ದು, ಇವತ್ತು ನೆನ್ನೆ ಸಾವಿರ ಅಮ್ಮಗೊಂಚೂರು ಎದ್ರಿಗೆ ಬೈಯೋ ಹೊತ್ತಿಗೆ ಇವತ್ತಲೇ ಓ ಹೂ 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 ಅಜ್ಜಿ ಅಂತೈತೆ. ಬೀಳು ಮುಂಡೆದೆ, ಬೀಳು, ಬಿದ್ದೋಗು ಬಿದ್ದೋಗು ಮುಂಡೆದೆ. ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು ಇದಕ್ಕೆ, ನನ್ನ ಸೌತಿದ್ದಕ್ಕೆ ಹಂಗೆ ಆಗಬೇಕು. ಹಾಂ, ನಾ ಇನ್ನೇನಲ್ಲ ಕಣಲೇ, ನನ್ನ ಮೊಮ್ಮಗ ಬರುತ್ ಬರುತ್ತಂತಾಳೆ ನಾಳೆಗೆ. ಹಾಂ, ನನ್ನ ಮೊಮ್ಮಗಳು, ನನ್ನ ಮೊಮ್ಮಗ, ನನ್ನ ಮಗಳು ಎಲ್ಲ ಬರ್ತಾರೆ. ಅವರು ಕಣ ನನ್ನ ಮೊಮ್ಮಕ್ಕಳು, ನೀನಲ್ಲ. ಬಿಡು ಮುಂಡೆದೆ. ಓಹೋ ಹೋ. ಅಯ್ಯೋ ಬಂಗಾರಿ, ಗೌತಮು ಗೌತಮು ಬಂಗಾರಿ, ಎದಳು ಎದಳು ಬಂಗಾರಿ. ಅಯ್ಯೋ ಬಿದ್ಬಿಟ್ಟ ಬಂಗಾರ. ಅಯ್ಯೋ ಬಂಗಾರಿ, ಏನಾಯ್ತವ ಏನಾಯ್ತ ಬಂಗಾರಿ, ಏಟಾಯ್ತ ಕಂದಮ್ಮ? ಥೂ ಅತ್ತೆ, ನಿಮಗೆ ಒಂದ್ಸಲ್ವ ಇಲ್ಲೇ ಇದ್ದೀರಾ, ಮೊಗ ಎತ್ತಕ್ಕಾಗ್ಲಿಲ್ವಾ? ಹಾಂ, ಮೊಗ ಎತ್ತಕ್ಕಾಗ್ಲಿಲ್ವಾ ನಿಮಗೆ? ಏಯ್ ಎತ್ತಲ್ಲ ಕಣೆ, ಎತ್ತಲ್ಲ ಎತ್ತಲ್ಲ ಅಷ್ಟೇ. ಏನೀಗ ಜಾಸ್ತಿ ಮಾತಾಡ್ತಾ ಇದೀಯಾ? ಎತ್ತಲ್ಲ ಅಂದಮೇಲೆ ಎತ್ತಲ್ಲ, ನಾನೇ ಎತ್ತಲ್ಲ. ಎತ್ತಬೇಡಿ ಬಿಡಿ, ಎತ್ತಬೇಡ್ರಿ. ನೀವು ಯಾಕೆ ಎತ್ತೀರಾ ಹೇಳಿ? ನೀವು ಮನುಷ್ಯರಾಗಿದ್ರೆ ಎತ್ತುತ್ತಿದ್ರಿ, ನೀವು ಮೃಗ, ನೀವು ಮೃಗ. ಏನು ಅನ್ ನಿಮಗೇನು ಅನ್ಸಲ್ವಾ? ಹೆಣ್ಣು ಹೆಣ್ಣು ಹೆಣ್ಣಾಗೆ ಒಬ್ಬಳು ತಾಯಿಯಾಗಿ ಈ ಥರ ಮಗು ಬೀಳ್ತೈತೆ, ಅದು ಸಣ್ಣ ಮಗ, ಅದಕ್ಕೆ ಏನು ಗೊತ್ತು? ತಪ್ಪು ಗೊತ್ತಿಲ್ಲ, ಸರಿನೂ ಗೊತ್ತಿಲ್ಲ, ಮಗಿಗೆ ಒಳ್ಳೇದು ಗೊತ್ತಿರಲ್ಲ, ಕೆಟ್ಟದು ಗೊತ್ತಿರಲ್ಲ. ಮಕ್ಕಳಿಗೆ ಮಕ್ಕಳು ಮುಂದೆನೂ ನೀವು ದ್ವೇಷ ಸಾಧಿಸ್ತೀರಲ್ಲ. ಅಳ್ಬೇಡ, ಸುಮ್ಮನಿರು ಗೌತಮ್, ಅಳ್ಬೇಡ, ಸುಮ್ಮನಿರಪ್ಪ, ಅಳ್ಬೇಡ ಅಳ್ಬೇಡ. ಚಾಕ್ಲೇಟ್ ಕೊಡಿಸ್ತೀರ ಆಮೇಲೆ, ಸುಮ್ಮನಿರಪ್ಪ, ಅಳ್ಬೇಡ. ಎಲ್ಲೇಟತ್ತು ಚೂರು ಔಷಧಿ ಹಚ್ಚನ್ ಬಾ, ಒಳಕ್ಕೆ ಹೋಗೋಣ. ಇಲ್ಲಿ ಇರೋವೆಲ್ಲವ ಮನುಷ್ಯರಲ್ಲ, ಮೃಗಗಳು. ದನ ದನ ಕರಿಗಿಂತ ಕಡೆ. ದನ ಕರಿಗಾದರೂ ಸ್ವಲ್ಪ ಕರುಣೆ ಇರುತ್ತೆ, ಇವಕ್ಕೆ ಅದೂ ಇಲ್ಲ. ಇವಕ್ಕೆ ನಿಯತ್ತಿಲ್ದವು ಇವು. ಏಯ್, ಯಾವಳಿಗೆ ಹೇಳ್ತಿರೋದು ನೀನು ದನ ಅಂತ? ಯಾವಳಿಗೆ ಹೇಳ್ತಿರೋದು ಅಂತ? ಲೋಪರ್ ಮುಂಡೆ ತಗೊಂಬಂದು ಕಿತ್ತೋದ್ ನನ್ನ ಸೌತಿ, ಯಾರಿಗೆ ಹೇಳ್ತಿರೋದು? ಓಹೋ, ಹಕ್ಕನ್ನ ಹೆಚ್ಕೊಂಬಿಟ್ಟಿದ್ದಾಳೆ ಹೆಚ್ಕೊಂಬಿಟ್ಟಿದ್ದಾಳೆ ಲೋಪರ್ ಲೌಡಿ ತಮ್ಮಂದು. ಓಹೋ, ಅಂಕ ಸಂಖ್ಯೆ ಇಲ್ವೇನೆ ನಿನಗೆ? ಅಂಕಿಲ್ದಾಳೆ, ಅಂಕಿಲ್ದ ಅಂಕೆ ಅಂಕೆಲ್ ಮಾತಾಡೋ. ಯಾರು ಅತ್ತೆನ ಮರ್ಯಾದಿಲ್ಲ ಲೌಡಿ. ಏ, ನಿನಗೇನು ಮರ್ಯಾದೆ ಕೊಡೋದು? ನಿಂಗೇನೇ ಮರ್ಯಾದೆ ಕೊಡೋದು? ಲೋಫರ್ ಲೈ ನೀನು ಕಡೆ ಲೋಫರ್ ಲೌಡಿ, ನೀನು ಕಡೆ ಕಿತ್ತೋದಳು ನೀನು, ಎಲ್ಲ ನೀನೇ. ಹ್ಞೂ, ನನ್ನ ಮಗ ಬಿದ್ದು ಅಳುತೈತೆ ಅಂಥದ್ರಲ್ಲಿ ಸುಮ್ಮನೆ ನಿಂತಾಳೆ. ಹಾಂ, ಮೊಮ್ಮಗ ಅನ್ನೋದೊಂಚೂರು ಕರುಣೆ ಇಲ್ವೇನೆ ನಿಂಗೆ? ಏಯ್ ಇಲ್ಲ ಕಣೆ, ಇಲ್ಲ, ಇವನಲ್ಲ ನನ್ನ ಮೊಮ್ಮಗ. ಬರ್ತಾರೆ ನೋಡಿ ನಾಳೆಗೆ ನನ್ನ ಮಗಳು, ಮೊಮ್ಮ ಮಗ ಮತ್ತು ಮಗ ಮಗ ಮಗಳು ಮಗಳು ಮಗಳೇ ನನಗೆ ಮೊಮ್ಮಕ್ಳ ಕಡೆ. ಇದಲ್ಲ, ಇದು ಯಾವ್ದೋ ದರಿದ್ರ ನಾನು ಸೌತಿದ್ದು. ಇದಲ್ಲ ಇದಲ್ಲ ನನ್ನ ಮೊಮ್ಮ ಇದಲ್ಲ. ಇನ್ನೊಂದ್ಸಲ ಎತ್ತು ಪತ್ತು ನೋಡ್ಕ ಅಂದರೆ ಸರಿ ಇರಲ್ಲ, ನಾವು ಹೇಳ್ತೀನಿ ಕೇಳು. ಆಚೆಗೆ ಹಾಕ್ಬಿಡ್ತೀನಿ ಲೌಡಿ. ಹಾಂ, ಇದು ನಂದು ಕಡೆ ಮನೆ, ನಾನು ಕಟ್ಟಿರೋದು ಮನೆನ. ನಾನು ಮದುವೆ ಆದಮೇಲೆ ಕಷ್ಟಪಟ್ಟು ಕಟ್ಟಿರೋದು ನಾನು ಮನೆನ. ಹಾಂ, ಅವನೇನಾದ್ರು ನಿನ್ನ ಗಂಡಿದಾನ, ನಿನ್ನ ಗಂಡ ನಿನ್ನ ಪರನ ಮಾತಾಡ್ದಂದ್ರೆ ಅವನು ಆಚೆ ಹಾಕದೆ, ನಿನ್ನೂ ಆಚೆ ಹಾಕದೆ, ಈ ದರಿದ್ರ ನನ್ನ ಮಗಂದು ಆಚೆ ಹಾಕದೆ. ಹೋಗ್ತಾ ಇರ್ಬೇಕು ಸುಮ್ಮನೆ. ಏಯ್, ಏನು ನಾಲ್ಗೆ ಇಡ್ತದಲ್ಲಿ ಮಾತಾಡು. ಹಾಂ, ಹಂಗನ್ನಳು ನೀನ್ಯಾಕೆ ಮದುವೆ ಮಾಡಿದೆ? ಹಾಂ, ಹೊರಿಕಕ್ಕಳು ನೀ ನೀವು ಹೇಳ್ದಂಗೆ ಕೇಳ್ಕೊಂಬಿದ್ದಿದ್ರೆ ನಮ್ಮಂಥ ಒಳ್ಳೆಯರಿಲ್ಲ. ಅದೇ ನೀವು ಹೇಳ್ದಂಗೆ ಕೇಳ್ದಂಗೆ ನೀವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಕೆಟ್ಟಾರ ನಾವು. ಆಚೆಗೆ ಹಾಕ್ತಾಳಂತ ಆಚಿಕ್ ಮನೆಯ. ನೀನೇ ನಡಿ ಆಚೆಗೆ. ನಿನ್ನಂಗೆ ನಾನು ಈ ಮನೆಗೆ ಸೊಸೆಯಾಗಿ ಬಂದಳು. ನೀನು ಕಟ್ಟಿರೋ ನೀನು ಕಟ್ಟಿರೋದು ನೀನು ಕಟ್ಟಿರೋದಕ್ಕೆ ನೀನೇ ಇರಬೇಕಾಯ್ತು ಕಣೆ, ನೀನೇ ಉಡ್ಬೇಕಾಯ್ತು. ನನ್ನಕ್ಕೆ ಕ ಮದುವೆ ಮಾಡ್ಕೊಂಬಂದೆ? ಅಯ್ಯೋ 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 ಅಯ್ಯೋ, ಏನೋ ಮಾಟ್ಕಾತಿ ಮಾಟ್ಕಾತಿ ಕಣೆ, ಮಾಟ್ಕಾತಿ. ಏನೋ ಗೊತ್ತೇ ಇಲ್ಲ ಅನ್ನೋ ಥರ ಮಾಟ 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 ಮಾಟ್ಕಾತಿ ಕಣೆ, ಏನು ಗೊತ್ತೇ ಇಲ್ಲ ಅಂತಾರೆ. ಆಡ್ತೀಯಲ್ಲೇ, ಓವರಾಗಿ ಆಡ್ತೀಯಾ? ಹ್ಞೂ, ಲವ್ವು ಪವ್ವು ಅಂತ ನನ್ನ ಮಗುಗೆ, ಇರೋನ ಮಗುಗೆ ಲವ್ವು ಪವ್ವು ಅಂತ ತಲೆ ಕೆಡಿಸಿ ಮದುವೆ ಮಾಡ್ಕೊಂಬಂದು ದರಿದ್ರದಳನ್ನ ದರಿದ್ರ ಕಣೆ ನೀನು, ದರಿದ್ರ ದರಿದ್ರ ಸುತ್ಕೊಂಡ್ಬಿಡ್ತು ನಮ್ಮ ಮನೆಗೆ ನೀನು ಬಂದಾಗಿಂದ. ಓಹೋ ಹೋ ಹೋ, ಈಗ ಯಾಕೆ ಮದುವೆ ಮಾಡ್ಕೊಂಬಂದಂತೆ? ಇಲ್ಲ ಅಂದಿದ್ರೆ ಅವ್ನು ಸಾಯ್ತೀನಿ ನಿನ್ನ ಲವ್ ಲವ್ವು ಲವ್ವು ಅಂತ. ಯಾ ನಮ್ಮ ಅಣ್ಣನ ಮಗಳು ಇದ್ಲು, ಎಂಥ ಚೆನ್ನಾಗಿದ್ಲು, ಕೈ ತೊಳೆದು ಮುಟ್ಟಬೇಕಾಯ್ತು. ನೀನು ನಿನ್ನೆ ನೀನೇನೆ ಎಡಗೈ, ಅವಳು ಎಡಗೈಗೆ ಸಮ ಇಲ್ಲ ನೀನು ಅಂತಳನ್ನ ಬಿಟ್ಟು ನಿನ್ನ ನಿನ್ನಿಂದ ಬಂದ. ಏನು ಬಾರಿ ಒರೆಸ್ತಾರ ಅತ್ತೆ ಮಾವ, ನೀನು ಏನು ಹಿಂಗಲ್ಲ ಅಂತ. ಹಾಂ, ಓಹೋ, ನಡಿ ಆಚೆಗೆ. ನೀನು ಇಷ್ಟೆಲ್ಲ ಮಾತಾಡಿದ್ಮೇಲೆ ಹೋಗ್ತಾರ ಆಚೆಗೆ, ನೀನು ಇರ್ಕುಡ್ದಿಲ್ಲಿ. ನಾನಕ್ಕೆ ಹೋಗೋಣ, ನಾನ್ಯಾಕೆ ಹೋಗೋಣ? ನನ್ನ ಗಂಡ ಬರೋ ತನಕ ನಾನು ಎಲ್ಲೂ ಹೋಗಲ್ಲ. ಹಾಂ, ನಾನು ಯಾಕೆ ಹೋಗೋಣ? ನಾನು ಹೋಗಲ್ಲ ಕಣೆ, ನನ್ನ ಗಂಡ ಬರೋ ತನಕ ನಾನು ಹೋಗಲ್ಲ. ಮಾನ ಮರ್ಯಾದಿಲ್ದಳೆ, ಇಷ್ಟು ಉಗಿತಾ ಇದ್ದೀನಿ, ಇಷ್ಟು ಉಗಿದ್ರೂ ನೀನು ಹೋಗಲ್ಲ ಅಂತೀಯನ ನೀನು? ಏನೇನು ಗತಿಗೆಟ್ ಬಂದಿರನ, ಗತ್ಗೆಟ್ ಫ್ಯಾಮಿಲಿಯಿಂದ ಬಂದಿದ್ಯಾ ಕಣೆ ನೀನು, ಗತ್ಗೆಟ್ ಮನೆಯಿಂದ. ಓ, ಅದಕ್ಕೆ ಇಷ್ಟು ಉಗಿದ್ರು ನಾಯಿ ಇದ್ದಂಗಿದೆಯಾ ನಮ್ಮ ಮನೆ ಬಗ್ಲೆ. ನಾಯಿ ನಾಯಿಗೂ ಕಡೆ ಕಣೆ ನೀನು. ನಾಯಿ ಯಾರು ಹಚ್ಚ ಅಂದ್ರೆ ಹೋಗುತ್ತೆ, ನೀನು ಹೋಗಲ್ಲ ಕಣೆ. ನಾಯಿಗೂ ಕಡೆ ಬಂಚತ್ ನೀನು. ಅಜ್ಜಿ, ಯಾಕೆ ನಮ್ಮ ಅಮ್ಮನ್ನ ನೀವು ಹಂಗೆಲ್ಲ ಬೈತಾ ಇರೋದು ನಾನು ನೋಡ್ತಾ ಇದ್ದೀನಿ. ಆ ಯಾಕೆ ಹಂಗೆ ಬೈಯೋದು ನೀವು? ಆ ನಮ್ಮಮ್ಮ ಎಷ್ಟು ಒಳ್ಳೆಯವಳು, ನೀವು ಹೇಳಿದಂಗೆ ಕೇಳ್ತಾ ಇದ್ದು, ಎಲ್ಲ ನೀವು ಮಾಡ್ದಂಗೆ ಮಾಡ್ತಾ ಇದ್ದು, ಆ ನೀವು ಹೇಳಿದ ಕೆಲಸನೆಲ್ಲ ಮಾಡ್ತಾ ಇದ್ದು. ಅವಳೇ ಊಟ ಊಟನೂ ಕೂಡ ಕಮ್ಮಿ ಮಾಡ್ತಾ ಇದ್ಲು. ನೀವೆಲ್ಲ ಊಟ ಮಾಡಿ ಆದ್ಮೇಲೆ ನಮ್ಮಮ್ಮ ಊಟ ಮಾಡೋಳು. ಒಂಚೂರೇ ಚೂರು ಅನ್ನ ಇರೋದು ಗೊತ್ತಾ? ಆ ಒಂದೇ ಒಂದು ಚೂರು ಅನ್ನ ಉಣ್ಣೋಳು. ಆ ಅತ್ತೆ ಬಂದಾಗೆಲ್ಲ ನೀವು ನಮ್ಮಮ್ಮನ ಬೈಯವ್ರೆ. ಅದೆಲ್ಲ ಸುಮ್ಮನೆ ಆಗಿದ್ಲು ನಮ್ಮಮ್ಮ. ನಮ್ಮಮ್ಮನ ಯಾಕೆ ನೀವು ಆಚೆ ಹೋಗಿ ಹೋಗಿ ಹೋಗು ಅನ್ನೋದು? ನಮ್ಮ ಪಪ್ಪ ಬರ್ಲಿ ಹೇಳ್ತೀನಿ, ನಮ್ಮ ಪಪ್ಪ ಬರ್ಲಿ ಹೇಳ್ತೀನಿ.
ಎತ್ತಂಗ ಗುದದ ಅಂದ್ರೆ ಮುಖ ಮುಷ್ಣಿ ಹೊರ್ಗಾಗ್ಬಿಡ್ಬೇಕು ನಾನು ಸಾಗೋತಿದೆ. ಏನ? ಓಹೋ, ದರಿದ್ರ ಮುಂಡೆದೆ. ಏನು ಏನು ಹೇಳು, ಏನು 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 ಏನು? ಮಾತಾಡು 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 ಈಗ. ಏಯ್ ಹೋಗೆ ಪಾಪಿ, ಮಗನ ಮೇಲೆ ಕೈ ಮಾಡ್ತಾಳೆ, ಹೋಗಿ ದೂರ ಹೋಗೆ. ಹೋಗ್ಲಿಲ್ಲ ಅಂದ್ರೆ ಈಗ ನಾನು ಏನ್ ಹೊಡಿತೀನಿ ನನಗೆ ಗೊತ್ತಿಲ್ಲ. ನಾನು ಅತ್ತೆಯನ್ನ ಮರ್ಯಾದೆಯನ್ನು ಬಿಡಬೇಕಾಗುತ್ತೆ. ಹೋಗಿ ದೂರ ಆಚೆ. ಓ ನಿಂತ್ಕೊಳ್ಳೆ ಆಚೆಗೆ, ನನ್ನ ಮಗಿನ ಹೊಡಿತಾಳೆ. ಮತ್ತು ಇವತ್ತೆಲ್ಲ ಅಷ್ಟು ಅವ್ವ ಮಗ ನನ್ನ ಕಣ್ಣಿಗೆ ಕಾಣಿಸ್ಕೊಂಬಿಟ್ರೆ ಏನು ಮಾಡ್ತೀನಿ ಗೊತ್ತಿಲ್ಲ. ನನ್ನ ಮಗ ಬರೋತಿಗೆ ಹೋಗ್ತಾ ಇರ ಆಚೆಗೆ, ಹೋಗ್ತಾ ಇರ, ತೊಲ್ಗೆ ಆಚೆಗೆ ತೊಲ್ಗೆ. ಏಯ್ ಹೋಗ್ತೀನಿ ಬಿಡಲೇ, ಹೋಗ್ತೀನಿ. ನಿನ್ನ ಮನೆ ಬಾಗ್ಲಲ್ಲಿ ಯಾಕೆ ಇರ್ತಾರೆ? ಇಷ್ಟೆಲ್ಲ ಮಾಡಿದ್ಮೇಲೆ, ಇಷ್ಟೆಲ್ಲ ಅಂದಿದ್ಮೇಲೆ, ನನ್ನ ಮಗನ ಮೇಲೆ ಕೈ ಮಾಡಿದ್ಮೇಲೆ, ನನ್ನನ್ನು ಅನ್ಬಾರ್ದು ಮಾತು ಅಂದಿದ್ಮೇಲೆ ಇನ್ಯಾಕೆ ಇರ್ತಾರೆ, ಇನ್ಯಾಕೆ ಇರ್ತಾರೆ? ಹೋಗ್ತೀನಿ ಬಿಡು. ನನ್ನ ಗಂಡ ನನ್ನ ಬೇ ನನ್ನ ನಾನು ಬೇಕು ಅಂದರೆ ಹುಡ್ಕೊಂಡ್ ಬರ್ತಾನೆ ಬಿಡು. ಏಯ್ ನನ್ನ ಮಗ ಬರಲ್ಲ ಕಣೆ, ನನ್ನ ಮಗ ಬರಲ್ಲ, ನನ್ನ ಮಾತನ್ನೇ ಕೇಳೋದು. ಹೋಗಿ ಆಚೆಗೆ ಫಸ್ಟ್ ಹೋಗು, ಫಸ್ಟ್ ಹೋಗು, ಆಚೆಗೆ ಹೋಗು. ನನ್ನ ಮಗುಗೆ ನಾನು ಇನ್ನೊಂದು ಮದುವೆ ಮಾಡಿ ನಾನು ಒಳ್ಳೆ ಸೊಸೆ ತತ್ತೀನಿ, ರಿಚ್ ಫ್ಯಾಮಿಲಿಯಿಂದ, ಒಳ್ಳೆ ದೊಡ್ಡ ಕುಟುಂಬದಿಂದ ತತ್ತೀನಿ. ನಡಿ ಆಚೆಗೆ ಫಸ್ಟ್ ನೀನು. ಬಾರಪ್ಪ ಹೋಗೋಣ, ಬಾರ ಗೌತಮು, ಬಾ ಹೋಗೋಣ ಬಾ. ಇವಳೇ ಬಿದ್ದು ಇಲ್ಲೇ ಮಳೆ ಹೊಡ್ಕೊಂಡು ಸಾಯ್ಲಿ ಬಾ. ಲೌಡಿಗೆ ಕೊನೆಗಾಲದಲ್ಲಿ ಒಂದು ತೊಟ್ಟು ನೀರು ಕೂಡ ಇಲ್ದಂಗೆ ಆಗ್ತಾರಲ್ಲ, ಅವತ್ತು ಗೊತ್ತಾಗೋದು ನಮ್ಮ ಬೆಲೆ. ಏಯ್ ನನ್ನ ಮಗಳಿದ್ದಾಳೆ, ಹೋಗೆ ಹೋಗೆ, ನನ್ನ ಮಗಳು ನೋಡ್ಕೊಂತಾಳೆ, ನನ್ನ ಮಗಳು ನನ್ನ ಮಗಳು ಮಕ್ಕಳು ನೋಡ್ಕೊಂತಾರೆ, ಹೋಗೆ ಹೋಗ್ತಾ ಇರ ಆಚೆಗೆ. ಅಂತೂ ಇಂತೂ ಆಚೆಗೆ ತೊಲಗಿಸ್ಬಿಟ್ಟೆ, ಖುಷಿ ಆಗೋಯ್ತು ನಂಗಂತೂ. ಈಗ ನನ್ನ ಮಗ ಬಂದ ಮೇಲೆ ಅವ್ರ ಕಡೆಗೆ ಹೋಗ್ದಂಗೆ ಏನಾದರೂ ಒಂದು ಪ್ಲ್ಯಾನ್ ಮಾಡಿ, ಸೂಪರ್ ಪ್ಲ್ಯಾನ್ ಮಾಡಿ ನಮ್ಮ ಅಣ್ಣನ ಮಗಳನ್ನ ಏನಾದರೂ ಮಾಡಿ ತಂದ್ಕೊಂಬಿಡ್ಬೇಕು. ನಾಳೆ ಹೆಂಗೋ ನನ್ನ ಮಗಳು ಬರ್ತಿದ್ದಾಳೆ, ಅವಳ ಜೊತೆ ಸೇರ್ಕೊಂಡು ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಇವನ್ನ ಬುಟ್ಟಿಗೆ ಹಾಕ್ಕೊಂಡು ನಮ್ಮ ಅಣ್ಣನ ಮಗಳನ್ನ ಮದುವೆ ಮಾಡಿಸ್ಬಿಡ್ತೀನಿ. ಏನಾಗುತ್ತೋ ಆಗಲಿ. ಸರಿ ವೀಕ್ಷಕರೇ, ನಾನು ಹಂಗೆ, ನಾನು ಅತ್ತೆ ಅಂದಮೇಲೆ ಅತ್ತೆನೇ, ನಾನು ಯಾವಳ್ದು ಮುಖ ಮುಲೇಜ್ ನೋಡಲ್ಲ. ನಮ್ಮ ಅತ್ತೆನೂ ನಂಗೆ ಹಿಂಗೆ ಮಾಡಿದ್ಲು, ನಾನು ಅದಕ್ಕೆ ನನ್ನ ಸೊಸೆಗೆ ಹಿಂಗೆ ಮಾಡ್ತೀನಿ. ಅತ್ತೆರು ಅಂದರೆ ಒಂದು ಇದು ಮೇಂಟೈನ್ ಮಾಡಬೇಕು, ಗೊತ್ತಾಯ್ತಾ? ಅವಳು ನೋಡೋಣ ಎಲ್ಲೋಗ್ತಾಳೆ. ಈ ಕವಿತನ ಮಾಡ್ತೀನಿ, ಕವಿತನ ಅವಳನ್ನೇ ಮನೆಯಿಂದ ಹೊರಗೆ ಹಾಕಾತು. ಇನ್ನೇನಾದ್ರು ನನ್ನ ಮಗನ್ನ ನನ್ನ ಮಾತು ಕೇಳೋ ಥರ ಮಾಡ್ಕೋಬೇಕು. ಸರಿ ವೀಕ್ಷಕರೇ, ಮುಗಿಸ್ತಾ ಇದ್ದೀನಿ ವಿಡಿಯೋನ. ನಾಳೆ ನನ್ನ ಮಗ ಬಂದಮೇಲೆ ಹೆಂಡ್ತಿ ಬೇಕು ಅಂತನೋ ಅಮ್ಮ ಬೇಕು ಅಂತನೋ ನೋಡೋಣ. ಸರಿ ವೀಕ್ಷಕರೇ, ನನ್ನ ಮಗಳು ಕೂಡ ಬರ್ತಾ ಇದ್ದಾಳೆ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಬಾಯ್.